ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷರಾದ ಸಿರಾಜ್ ಶೇಖ್ ರವರು ಹೊಸಪೇಟೆ ನಗರಸಭೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ಕಾಂಗ್ರೆಸ್ ಪಕ್ಷದ ಹೊಸಪೇಟೆ ನಗರಸಭೆಯ ಎಲ್ಲಾ ಸದಸ್ಯರಿಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಚೇರಿಯಲ್ಲಿ ಇಂದು ಕಾಂಗ್ರೆಸ್ ಪಕ್ಷದ ವಿಪ್ ನೀಡಿದರು. ಹೊಸಪೇಟೆ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ಎಂದು ವಿಜಯನಗರ ಜಿಲ್ಲಾ ಅಧ್ಯಕ್ಷರಾದ ಸಿರಾಜ್ ಶೇಖ್ ಅವರು ಜಿಲ್ಲಾ ಕಚೇರಿಯಲ್ಲಿ ಮಾಧ್ಯಮದವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಹೊಸಪೇಟೆ ನಗರಸಭೆಯ ಎಲ್ಲಾ ಕಾಂಗ್ರೆಸ್ ಪಕ್ಷದ ಸದಸ್ಯರು ಹಾಜರಿದ್ದರು. ಜಿಲ್ಲಾ ಉಪಾಧ್ಯಕ್ಷರಾದ ಕೆಎಂ ಹಾಲಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಿಂಬಗಲ್ ರಾಮಕೃಷ್ಣ, ಹಿಂದುಳಿದ ವರ್ಗಗಳ ವಿಭಾಗದ ಜಿಲ್ಲಾಧ್ಯಕ್ಷ ತಮ್ಮನ್ನಳಪ್ಪ, ಜಿಲ್ಲಾ ಕಾರ್ಯದರ್ಶಿ ಸಂಗಪ್ಪ ಮುಂತಾದವರು ಹಾಜರಿದ್ದರು.
ಕೊಟ್ಟಿರ್ತಾರೆ, ಆ ಜವಾಬ್ದಾರಿನ ನಿಭಾಯಿಸ್ತಾ ಇದ್ದೀನಿ ಅಷ್ಟೇ ನಾನು.
ಈಗ ನಿಮಗೆ ಮೆಜಾರಿಟಿ ಎಷ್ಟು ಇದೆ ಸರ್? ಕಂಪ್ಲೀಟ್ ಮೆಜಾರಿಟಿ ಇದೆಯಾ?
ನಮಗೆ ಎಲ್ಲ ಸೇರಿ ಇಪ್ಪತ್ತೆರಡು ಆಗ್ತೀವಿ ಸರ್.
ಮೂವತ್ತೈದರಲ್ಲಿ ಇಪ್ಪತ್ತೆರಡು ನಿಮಗೆ,
ಹ್ಞೂ ಇಪ್ಪತ್ತು ಎಲೆಕ್ಟೆಡ್ ಮೆಂಬರ್ಸು,
ಇನ್ಕ್ಲೂಡಿಂಗ್ ಇಂಡಿಪೆಂಡೆಂಟ್.
ಇಂಡಿಪೆಂಡೆಂಟ್ಸು, ಕಾಂಗ್ರೆಸ್ನಿಂದ ಗೆದ್ದಿರೋರು ಮತ್ತು ಎಕ್ಸ್ ಅಫಿಷಿಯೋ ಮೆಂಬರ್ಸ್ ಇಬ್ಬರು.
ಕಾಂಗ್ರೆಸ್ಸಿಂದ ಎಷ್ಟು ಜನ ಗೆದ್ದಿದ್ದಾರೆ ಸರ್?
ಕಾಂಗ್ರೆಸ್ನಿಂದ ಹನ್ನೆರಡು ಜನ ಗೆದ್ದಿದ್ದಾರೆ ಮೂವತ್ತೈದರಲ್ಲಿ.
ಹನ್ನೆರಡು ಜನ.
ಹತ್ತು ಜನ ಬಿ ಜೆ ಪಿಯಿಂದ ಗೆದ್ದಿದ್ದಾರೆ, ಹದಿಮೂರು ಜನ ಇಂಡಿಪೆಂಡೆಂಟ್ಸು.
ಉಳಿದವರು ಸರ್?
ಆ ಹದಿಮೂರರಲ್ಲಿ ಒಬ್ಬರು ಎ ಎ ಐ ಎಮ್ನಿಂದ ಗೆದ್ದಿರೋರು ಕೂಡ ಅದನ್ನ ಇಂಡಿಪೆಂಡೆಂಟ್ ಅಂತ ಕನ್ಸಿಡರ್ ಮಾಡಿಕೊಂಡಿವಿ ನಾವು. ಅವ್ರು ಹದಿಮೂರು ಜನ ಇದ್ದಾರೆ. ಆ ಹದಿಮೂರರಲ್ಲಿ ಏಳು ಜನ ನಮಗೆ ಬೆಂಬಲ ಸೂಚಿಸಿದ್ದಾರೆ.
ಹದಿಮೂರು ಜನದಲ್ಲಿ ಏಳು ಜನ.
ಹೌದು,
ಬಿ ಜೆ ಪಿಯಿಂದ ಎಷ್ಟು ಜನ ಬೆಂಬಲ ಸೂಚಿಸಿದ್ದಾರೆ ಸರ್?
ಬಿ ಜೆ ಪಿಯಿಂದ ನಾವು ಅವ್ರ ಬೆಂಬಲನ ಬಯಸಿಲ್ಲ. ಕೊಟ್ಟರೆ ಅವರಾಗೆ ಬೆಂಬಲ ಮಾಡ್ತೀವಿ ಅಂತ ಹೇಳಿದರೆ ಅದು ಅವ್ರ ಪಕ್ಷಕ್ಕೆ ಅವ್ರಿಗೆ ವೈಯಕ್ತಿಕ ಅವ್ರ ವಿಚಾರ. ನಾವು ಇಂಡಿಪೆಂಡೆನ್ಸ್ಗೆ ನಾವು ನಮ್ಮ ಬೆಂಬಲ ಕೇಳಿದ್ವಿ, ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರದ್ದು ಒಂದು ರಾಷ್ಟ್ರೀಯ ಪಕ್ಷ ಅಲ್ಲ, ಅವ್ರ ಪಕ್ಷ ಅವ್ರ ಪರವಾಗೂ ಕೂಡ ಅಭ್ಯರ್ಥಿನ ಆಯ್ಕೆ ಹಾಕ್ಬೇಕಲ್ಲ, ಹಾಕ್ತಾರೆ, ಅವ್ರು ಕೂಡ ಅಭ್ಯರ್ಥಿನ ಹಾಕ್ತಾರೆ. ನೋಡಿ ಸರ್, ಅವರು ಪಕ್ಷದ ಪರವಾಗಿ ಆಯ್ಕೆ ಆಗಿರೋರು. ಏನಾದರೂ ಸ್ವಲ್ಪ ಅವರಿಗೆ ಬೇಸರ ಆಗಿರ್ಬೋದು, ಮತ್ತೊಂದು ಇರ್ಬೋದು. ಪಕ್ಷನೂ ಅವ್ರು ಮನವೊಲಿಸೋ ಕೆಲಸ ಮಾಡ್ತಾ ಇದೆಯಲ್ಲ, ಮಾತಾಡ್ತಾ ಇದ್ದಾರೆ, ಅವ್ರ ಜೊತೆಗೆ ಮಾತಾಡ್ತಾ ಇದ್ದಾರೆ. ನೋಡೋಣ, ಮೊನ್ನೆ ಕಮಲಾಪುರಕ್ಕೆ ಬರಲಿಲ್ಲ ಅವರು, ನಾಳೆ ಬರ್ಬೋದು ಅನ್ನೋ ನಿರೀಕ್ಷೆನ ಇಟ್ಕೊಂಡಿದ್ದೀವಿ. ಅವ್ರು ಹೇಳ್ದಂಗೆ ಅವ್ರ ಜವಾಬ್ದಾರಿ ತಗೊಂಡು ಮಾಡಬೇಕು. ಮತ್ತು ಸ್ವಲ್ಪ ವ್ಯತ್ಯಾಸಗಳಿದಾವೆ, ಆಗ್ತಾ ಇಲ್ಲ, ಸರಿ ಹೋಗ್ಬೋದು.
ನೋಡೋಣ, ಪಕ್ಷದ ಜವಾಬ್ದಾರಿನ ಈಗ ಹೆಂಗೆ ನಿಭಾಯಿಸ್ತದೆ ಹಂಗೇನೆ ಕಮಲಾಪುರ ಚುನಾವಣೆಗೆ ಒಂದು ದಿವಸ ಮುಂಚೆ ನಾನು ಹೋಗಿದ್ದೆ. ಇಲ್ಲಿ ಹೆಂಗೆ ಸಭೆ ನಡೀತಾ ಇದೆ ಇದೇ ಸಭೆನ ಅಲ್ಲಿ ಮಾಡಿ ಎಲ್ಲರಿಗೂ ವಿಪ್ಪನ್ನು ಜಾರಿ ಮಾಡಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಜವಾಬ್ದಾರಿ ನಾನು ಮುಗಿಸ್ಕೊಂಡು ಬಂದೆ. ಯಾಕಂದರೆ ಚುನಾವಣೆಯಲ್ಲಿ ನನಗೆ ಮತ ಇಲ್ಲ, ನಾನು ಮತದಾರ ಅಲ್ಲ, ನನ್ನ ಜವಾಬ್ದಾರಿ ನಾನು ನಿರೀಕ್ಷೆ ಮಾಡಿದೆ. ಈಗ ಇದನ್ನು ಪಕ್ಷದ ಆಂತರಿಕ ವಿಷಯಗಳು ಅಂತ ಹೇಳ್ಬೇಕು, ಇದನ್ನು ನಾನು ಬಹಿರಂಗವಾಗಿ ಮಾತಾಡಬೇಕು, ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಈ ಸಂದರ್ಭದಲ್ಲಿ ಇಷ್ಟೇ ನಾನು ಹೇಳೋದು. ಅವರಲ್ಲಿ ವಿನಂತಿ ಮಾಡ್ತೀವಿ, ದಯಮಾಡಿ ನೀವು ನಮ್ಮ ಶಾಸಕರು ಬಂದು ಮತದಾನ ಮಾಡಿರಿ, ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ರಿ, ಒಂದು ರಾಂಗ್ ಮೆಸೇಜ್ ಹೋಗ್ತದೆ. ಈಗ ಪತ್ರಿಕಾ ಹೇಳಿಕೆ ಏನು ಕೊಟ್ಟಿದ್ದೀರಿ ಅದು ಕೂಡ ತಪ್ಪು ಅಂತಲೇ ನನ್ನ ಅಭಿಪ್ರಾಯ. ಈ ರೀತಿಯಾದಂಥದ್ದು ಈಗ ನೋಡಿರಿ, ಈಗ ಏನಾಗ್ತದೆ ಅಂತ ಹೇಳಿದರೆ ನಾವು ಕಾಂಗ್ರೆಸ್ ಪಕ್ಷದವರು ಜಾತ್ಯತೀತ ಭಾವನೆ ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಜನ. ಈಗ ಯಾರಿಗಾದರೂ ಒಬ್ರಿಗೆ ಚುನಾಯಿಸ್ಬೇಕಾದ್ರೆ ಒಂದು ಒಂದು ಕೋಮ್ನವರು ಒಬ್ಬರನ್ನ ಚುನಾಯಿಸೋಕ್ಕಾಗೋದಿಲ್ಲ. ಈಗ ಮೂವತ್ತೈದು ಜನದಾಗ ಎಲ್ಲ ಜನ ಜಾತಿ ಜನಾಂಗದವ್ರು ಕೂಡ ಇರ್ತಾರೆ, ಅವಕಾಶಗಳು ಅಷ್ಟೇ. ಅದು ಟೆಂಪರರಿ, ಅದೇನು ಪರ್ಮನೆಂಟ್ ಯಾರ್ದೇನು ಆಸ್ತಿ ಅಲ್ಲ. ಬಟ್ ಏನು ಅವರಿಗೆ ಸ್ವಲ್ಪ ಮನಸ್ಸಿಗೆ ನೋವು ಆಗಿರ್ಬೋದು, ನೋಡೋಣ ಮುಂದೆ ಸರಿ ಹೋಗ್ತದೆ ಸರ್.
ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ ಆಗಿತ್ತು ಸರ್.
ಯಾರು ಮೂರನೇರು ಯಾರಿಲ್ಲ ಸರ್, ಇಲ್ಲಿ ಮೂರನೇರು ಯಾರಿಲ್ಲ. ನಾವು ಕಾಂಗ್ರೆಸ್ನವರೇ, ಅವರು ಕಾಂಗ್ರೆಸ್ನವರೇ. ಮೂರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ. ಯಾಕಂದರೆ ಈ ಜವಾಬ್ದಾರಿ ಕೊಟ್ಟಿದ್ದ ಮೇಲೆ ಅದನ್ನು ನಾನು ನಿಭಾಯಿಸಲೇಬೇಕು.
ಹಾಂ.
ನನ್ನ ಮೇಲೂ ಕೆಲವರು ಇರ್ತಾರೆ, ಕೇಳ್ತಾರೆ. ಅದು ನಮ್ಮ ಪಕ್ಷದ ಆಂತರಿಕ ವಿಷಯ ಸರ್. ನಾವು ಅದನ್ನೇನು ರಿಪೋರ್ಟ್ ಮಾಡಬೇಕು, ಅದನ್ನು ಹೇಳಬೇಕು, ನಾವು ಆ ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತೀವಿ, ಅದನ್ನು ನಾವು ಬಹಿರಂಗವಾಗಿ ಮಾತಾಡೋಕ್ಕೆ ಬರಲ್ಲ ಸರ್. ನಾನು ಮತ್ತು ನಮ್ಮ ವೀಕ್ಷಕರಾದಂಥ ವಿಜಯ್ ಸಿಂಗ್ ಅವರು ಕಳೆದ ವಾರ ಒಂದು ಸಭೆಯನ್ನು ಇಲ್ಲಿ ಮಾಡಿದ್ವಿ. ಆ ಸಭೆಯಲ್ಲಿ ಹನ್ನೆರಡು ಜನ ಈಗೇನು ಸದಸ್ಯರಿದ್ದಾರೆ ಅವರೆಲ್ಲರೂ ಕೂಡ ಹಾಜರಾಗಿದ್ದರು. ಈಗೇನು ಅಧ್ಯಕ್ಷರಂತ ಘೋಷಣೆ ಆಗಿದೆ, ಅಭ್ಯರ್ಥಿ ಅಂತೇಳಿ ಘೋಷಣೆ ಆಗಿದೆ, ಅವ್ರ ಪರವಾಗಿ ಒಂಬತ್ತು ಜನ ಅಭಿಪ್ರಾಯ ಸೂಚಿಸಿದರು. ಇನ್ನು ಅವರು ಕೂಡ ತಮ್ಮ ಇನ್ನು ಕೆಲವರು ಕೂಡ ನಾವು ಆಗಬೇಕು ಅನ್ನೋ ವಿಚಾರ ಹೇಳಿದರು. ತಪ್ಪಲ್ಲ ಅದು, ಯಾಕಂದರೆ ಅವ್ರಿಗೆ ಇರ್ಬೋದು, ಆಗಬೇಕು ಅನ್ನೋ ವಿಚಾರ ಇರ್ತದೆ. ಬಟ್ ಇದು ಆಗೋದು ಬಹುಮತದಿಂದ ಅಲ್ಲ. ಅದಾಗಿದ್ಮೇಲೆ ಮತ್ತೆ ಬೆಂಗಳೂರಿನಲ್ಲಿ ಈಗ ಒಂದು ಮೂರು ದಿವಸದಿಂದ ಒಂದು ಸಭೆ ಆಯಿತು. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮನೆಯಲ್ಲಿ ಒಂದು ಸಭೆ ಆಯಿತು, ಕರೆದಿದ್ದರು. ಅಲ್ಲಿ ಹೋದರೆ ಏನು ನಡೀತು ಅಂತ ಕೇಳಿದರು. ನಾವು ಒಂದು ರೆಸಲ್ಯೂಷನ್ ಮಾಡಿದ್ವಿ ಅದಕ್ಕೆ. ಅದಕ್ಕೆ ವಿಜಯ್ ಸಿಂಗ್ ಅವರು ಸೈನ್ ಮಾಡಿದರು, ನಾನು ಮಾಡಿದ್ದನ್ನು ಕೊಟ್ಟೆ ಅವರಿಗೆ. ಇಷ್ಟು ಜನ ಇವರು ಇವ್ರ ಪರವಾಗಿ ಹೇಳಿದ್ದಾರೆ ಅಂತೇಳಿ. ಮತ್ತು ಅವರು ಎಂ ಪಿ ಅವರಿಗೆ ಮಾತಾಡಿದರು, ವಿಜಯ್ ಸಿಂಗ್ ಅವರಿಗೂ ಮಾತಾಡಿದರು. ಮಾತಾಡಿಬಿಟ್ಟು ಒಂದು ನಿರ್ಣಯ ತಗೊಂಡು ನಾವು we go by majority ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ಇವರು ಕ್ಯಾಂಡಿಡೇಟ್ಸ್ ಅಂತ ಮೊನ್ನೆ ಸಾಯಂಕಾಲ ಡಿಸೈಡ್ ಆಯಿತು. ಮತ್ತೀಗ ಅಲ್ಲಿ ಡಿಸೈಡ್ ಆಗಿದ್ಮೇಲೆ ನನಗಾಗಲಿ ನಮ್ಮ ಈ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿಗೆ ಆಗಲಿ ಅದನ್ನು ಬದಲಾವಣೆ ಮಾಡೋದಾಗಲಿ ಮತ್ತೊಂದು ನಮಗೆ ಯಾವ ರೀತಿಯಾದಂಥ ಅಧಿಕಾರ ಇಲ್ಲ. ಏನು ಅಭಿಪ್ರಾಯ, ಈ ಪೋಸ್ಟ್ಮನ್ ಕೆಲಸ, ಅಭಿಪ್ರಾಯ ತಿಳ್ಕೊಳ್ಳೋದು, ಮೇಲೆ ತಿಳಿಸೋದು, ಅವ್ರು ಏನು ತೀರ್ಮಾನ ಮಾಡಿ ನಮಗೆ ಹೇಳ್ತಾರೆ ಅದರಂತೆ ನಾವು ನಡ್ಕೊಳ್ಳೋದು. ಎಲ್ಲರೂ ನಮ್ಮ ಸ್ನೇಹಿತರೆ, ಎಲ್ಲರೂ ಆಗಬೇಕು ಅನ್ನೋ ಆಸೆ ಇರೋರೆ, ಯಾರ್ದು ಏನೂ ತಪ್ಪಲ್ಲ ಅದರಲ್ಲಿ. ಬಟ್ ನಾವು we have to go by majority ಅಲ್ಲ.